ಚಾಕ್ಲೇಟ್ ಬಾಕ್ಸ್ ಇದೆಯಾ? ನಾನು ಯಾಕೆ ಹೇಳಿದೆ ಅಂತಂದರೆ ಕಾಮಿಡಿಗೆ ಹೇಳಲಿಲ್ಲ, ನೀವು ಓಡಾಡ್ತಿರಲ್ಲ, ಕಣ್ಣು ಕಾಣಿಸಲ್ಲ, ಮ್ಯಾಚಿಂಗ್ ಐತೆ, ಏನೋ ತೊಂದರೆ ಆಗ್ಬಿಟ್ಟಿದ್ರೆ ಅಂತ.
ಹ್ಞೂ ಅಣ್ಣ. ಅದೇ ಅಣ್ಣ, ಕಣ್ಣು ಕಾಣಂಗಿಲ್ಲ ಅಣ್ಣ, ಮ್ಯಾಚಿಂಗ್ ಐತೆ. ಏನು ಮಾಡಂಗಿಲ್ಲ.
ಹ್ಞೂ ಏನು ಅವನಕ್ಕಿಂತ ದಪ್ಪ ಏನೋ ತಿಂದಾನೆ,
ಏನ ತಿಂದನ್ರಿ?
ಹೋಗಲ್ಲ ಈಗ ಅವನು. ಎಲ್ಲ ಏನೋ ತಿನ್ನಾನ ಸರಿಯಾಗಿ ಸರಿಯಾಗಿ ಕಪ್ಪೆ ತಿನ್ನವನೆ. ಏನು ಫೋಟೋ
ಅದೇ
ಇದೆ ಸರ್ ಫೋನ್ ಮಾಡಿದ್ದು?
ನಮ್ಮ ಇವರೇ ಲಾಯರ್
ಹೌದಾ ಸರ್? ಹೆಸರು ನಿಮ್ಮದು?
ಪುಟ್ಟಸ್ವಾಮಿ ಅಂತ.
ಅವ್ರದ್ದು ಫೋನ್ ಮಾಡಿದ್ರಲ್ಲ,
ಇವರು ದಿನೇಶ್ ಅಂತ.
ದಿನೇಶ್ ಅಂತನಾ ಸರ್? ಏರಿಯಾ ಯಾವುದು? ಅರ್ಚಕರಳ್ಳಿ ಏನಿದು?
ಅರ್ಚಕರಲ್ಲಿ ಸರ್.
ಅರ್ಚಕರಳ್ಳಿ, ಓಕೆ. ಮತ್ತು ಇನ್ನೊಂದು ಸ್ನೇಹಿತರೆ, ನಮ್ಮ ಅರ್ಚಕರಹಳ್ಳಿ ಒಂದು ಊರಿನಲ್ಲಿ ಒಂದು ಕಾಂಪೌಂಡ್ ಒಳಗಿದ್ದಂಥ ಒಟ್ಟು ಮೂರು ಹಾವುಗಳು ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಚಾನ್ಸ್.